ಕಾಂಗ್ರೆಸ್ ಬಾಗಿಲು ತಟ್ಟಾರ ಜೆಡಿಎಸ್ ಶಾಸಕ ಅನ್ನುವ ಅನುಮಾನ ಚನ್ನಪಟ್ಟಣದ ಬೈ ಎಲೆಕ್ಷನ್ ಫಲಿತಾಂಶದ ನಂತರದಲ್ಲಿ ಜೋರಾಗಿದೆ ತೆನೆ ಹೊರೆಯನ್ನ ಇಳಿಸ್ಲಿಕ್ಕೆ ಶಾಸಕ ಜಿಟಿ ದೇವೇಗೌಡರು ಸಿದ್ಧವಾದಂತಿದೆ ಮತ್ತೊಮ್ಮೆ ನಿಖಿಲ್ ಸೋಲಿನ ಬಗ್ಗೆ ಜೆ ಡಿ ಎಸ್ ಶಾಸಕರು ಸ್ಫೋಟಕ ಮಾತುಗಳನ್ನಾಡಿದ್ದಾರೆ ನಿಖಿಲ್ ಬದಲು ಕಾರ್ಯಕರ್ತರಿಗೆ ಟಿಕೆಟ್ ಅನ್ನ ಕೊಡಬೇಕಾಗಿತ್ತು ನಿಖಿಲ್ಗೆ ಟಿಕೆಟ್ ಕೊಡಬೇಕಿತ್ತು ಅನ್ನೋದೇನು ಇರಲಿಲ್ಲ ಅಂತ ಹೇಳಿ ರಿಪಬ್ಲಿಕ್ ಕನ್ನಡದ ಜೊತೆಯಲ್ಲಿ ಜಿಟಿ ದೇವೇಗೌಡರು ಮಾತನಾಡಿದ್ದಾರೆ ಕುಮಾರಸ್ವಾಮಿ ಸೋಲಿನ ಹೊಣೆಯನ್ನು ಹೊರಬೇಕು ಅಂತ ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ ಹಿರಿಯ ಶಾಸಕ ಜಿ ಟಿ ದೇವೇಗೌಡ್ ಇಲ್ಲ ಅವತ್ತು ಹೇಳಿದ್ರು ನನಗೆ ಇಲ್ಲ ನಾವು ಗೆಲ್ಲಲ್ಲ ಯಾರನ್ನ ಹಾಕಿದ್ರು ಗೆಲ್ಲಲ್ಲ ಅಂತ ಹೇಳಿದ್ರು ನನಗೆ ಇಲ್ಲ ಇಲ್ಲ ನೀವಾಗನ್ಬೇಡಿ ಯೋಗೇಶನ್ ಗಾರು ಕೊಡಿ ನಿಖಿಲ್ಗಾರು ಕೊಡಿ ಜೊತೆಲಿ ಇಟ್ಕೊಳ್ಳಿ ಯೋಗೇಶನ್ನ ಜೊತೇಲಿ ಇಟ್ಕೊಳ್ಳಿ ಅಂತ ಇಪ್ ಈ ವರ್ಡನ್ನ ಅವ್ರಿಗೆ ಹೇಳಿದ್ದೀನಿ ನಾನು ನನ್ನ ಜೊತೆ ಯಾವ ಬೈಲಿ ಯಾಕೆ ಹೇಳಿದ್ರೂ ಗೊತ್ತಿಲ್ಲ ನಾವು ಹೋಗ್ತಿರ್ಬೇಕ್ರೆ ನಾವು ಯಾರು ಹಾಕಿದ್ರು ಗೆಲ್ಲಲ್ಲ ಆ ಕ್ಷೇತ್ರ ನಾವು ಗೆಲ್ಲಲ್ಲ ಅಂತ ಹೇಳಿದ್ರು ನನಗೆ ನನಗೆ ಹೇಳಿದ್ದಾರೆ ಅವರು ಆದರೂ ನಿಖಿಲ್ನೇ ಹಾಕ್ಬೇಕು ಹಾಕಿದ್ರು ಒಬ್ಬ ಕಾರ್ಯಕರ್ತನ ಹಾಕ್ಬೋದಾಗಿತ್ತು ಸೋಲೋದು ಗೆಲ್ಲೋದು ಬೇರೆ ನಿಖಿಲ್ಗೆ ಹಾಕ್ಬೇಕು ಅಂತೇನು ಇರಲಿಲ್ಲ ಹಾಕಿದ್ರು ಯಾಕೆ ಹಾಕಿದರು ಏನು ಇವೆಲ್ಲ ಅವರೇ ಹೇಳಬೇಕು ಯೋಗೇಶ್ವರ ಆ ಕ್ಷೇತ್ರದಲ್ಲಿ ಸೋತು ಗೆದ್ದು ಮಂತ್ರಿಯಾಗಿ ಎಷ್ಟೇ ಆದರೂ ಅವ್ರ ಕ್ಷೇತ್ರ ಅವ್ರಿಗೆ ನೆಲೆ ಇರುತ್ತೆ ಯೋಗೇಶ್ ವರ್ಗಾರು ಕೊಡ್ಬೋದಿತ್ತು ಗೆಲ್ತಿದ್ರು ಯೋಗೇಶ್ಗೆ ಇವ್ರ ಜೊತೇಲಿ ಇಟ್ಕೊಂಡು ಮಾಡಿದರು ಇವರೇ ಗೆಲ್ತಿದ್ರು ಆ ಚುನಾವಣೆ ಇಲ್ಲ ಪ್ರಚಾರಕ್ಕೂ ಹೋಗಲಿಲ್ಲ ಸರ್ ಹಾಂ ಪ್ರಚಾರಕ್ಕೆ ಹೋಗಲಿಲ್ಲ ನೀವು ಮಾರೇ ಎಷ್ಟು ಸತಿ ಹೇಳಿ ನಾನು ನನ್ನ ಕರೆದೇ ಇಲ್ಲ ಮರೇ ಒಬ್ಬರು ಪಕ್ಷನೂ ಕರೀಲಿಲ್ಲ ಈಗ ನಿಖಿಲ್ ಜೊತೆ ಸದಸ್ಯತ್ವ ನೋಂದಣೆ ಮಾಡೋಕ್ಕೆ ಬಂದಿದ್ದಾಗ ನಿಖಿಲ್ ಕರೆದ್ರು ಸುರೇಶ್ ಬಾಬು ಅವರೆಲ್ಲ ಬಂದಿದ್ದರು ಆ ಸಭೆಗೆ ನಾವು ಹೋಗಿದ್ದೆ ಈ ಚುನಾವಣೆ ಕರೆದಿರೋಯ್ತಿಲ್ವ ನಾನು ನಿಖಿಲ್ ಅವ್ರ ಅಭ್ಯರ್ಥಿಯಾಗಿಯೇ ಆಗಲಿ ಅನಿತಾ ಕುಮಾರಸ್ವಾಮಿಯವರೇ ಆಗಲಿ ಎಚ್ ಡಿ ಕುಮಾರಸ್ವಾಮಿಯವರಾಗಲಿ ಎಚ್ ಡಿ ದೇವೇಗೌಡರಾಗಲಿ ನಮ್ಮ ಪಕ್ಷದ ಯಾವೊಬ್ಬ ನಾಯಕನೂ ಕೂಡ ನೀವು ಬರಬೇಕು ಬನ್ನಿ ಅಂತ ಫೋನಲ್ಲಿ ದೂರವಾಣಿಗಳು ಇಲ್ಲ ಬಂದೂ ಕರೀಲಿಲ್ಲ ಜನ ಬಯಸಿದ್ರೆ ಕ್ಷಮೆ ಇರಲಿ ಜನ ಬಯಸಿದ್ರೆ ಕಾಂಗ್ರೆಸ್ ಸೇರ್ತೇನೆ ಅನ್ನೋ ಜಿ ಟಿ ದೇವೇಗೌಡರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸೇರೋದು ಜಿ ಟಿ ದೇವೇಗೌಡ್ರ ಅಭಿಪ್ರಾಯ ಅವರಷ್ಟೇ ಅಲ್ಲ ಬಹಳ ಜನ ಬಿ ಜೆ ಕೂಡ ಇದನ್ನೇ ಕಾಯ್ತಿದ್ದಾರೆ ಅಂತ ಕನಕಪುರದಲ್ಲಿ ಡಿ ಪಿ ಎಮ್ ಡಿ ಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ ಸೇರ್ಪಡೆ ಆಗ್ತೀನಿ ಅಂತ ಮಾತು ಹೇಳಿದರು ಜಾವಾ ಇವತ್ತು ಅವರ ಅಭಿಪ್ರಾಯ ಅವರೊಬ್ಬರೇ ಅಲ್ಲ ಬಹಳ ಜನ ಬಿ ಜೆ ಪಿಯವರು ಇದ್ದಾರೆ ನಾನು ಈಗ ಅವರೆಲ್ಲ ಬಿಜೆಪಿ ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲ ಕಾಯ್ತಿತ್ತ ಜನ ಬಯಸಿದ್ರೆ ನಾನು ಕಾಂಗ್ರೆಸ್ ಸೇರ್ಪಡೆ ಆಗ್ತೀನಿ ಅಂತ ಮಾತು ಹೇಳಿದ ಯಾವಾಗ ನೋಡೋಣ ಅವ್ರ ಅಭಿಪ್ರಾಯ ಅವರೊಬ್ಬರೇ ಅಲ್ಲ ಬಹಳ ಜನ ಬಿ ಜೆ ಪಿಯವರು ಇದ್ದಾರೆ ನಾನು ಈಗ ಅವರೆಲ್ಲ ಬಿ ಜೆ ಪಿಯವರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲ ಕಾಯ್ತಿತ್ತ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ ನಾನು ಸ್ಮಿತಾ ರಂಗನಾಥ್ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಉಂಟಾದ ಸೋಲಿನ ಕುರಿತಾಗಿ ದೇವೇಗೌಡರು ಮೌನ ಮುರಿದಿದ್ದಾರೆ ಮೊಮೊಗನ ಸೋಲಿನ ಬಗ್ಗೆ ಇವತ್ತು ಮಾತನಾಡೋದಿಲ್ಲ ದೆಹಲಿಗೆ ತೆರಳುತ್ತಾ ಇದ್ದೇನೆ ದೆಹಲಿಯಿಂದ ಬಂದು ಈ ಬಗ್ಗೆ ಮಾತನಾಡ್ತೇನೆ ಅಂತ ಹೇಳಿ ದೇವೇಗೌಡರು ತಮ್ಮ ಮೊದಲ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ

ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ರಿಪಬ್ಲಿಕ್ ಕನ್ನಡ ನಾನು ಸ್ಮಿತಾ ರಂಗನಾಥ್ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಉಂಟಾದ ಸೋಲಿನ ಕುರಿತಾಗಿ ದೇವೇಗೌಡರು ಮೌನ ಮುರಿದಿದ್ದಾರೆ ಮೊಮೊಗನ ಸೋಲಿನ ಬಗ್ಗೆ ಇವತ್ತು ಮಾತನಾಡೋದಿಲ್ಲ ದೆಹಲಿಗೆ ತೆರಳುತ್ತಾ ಇದ್ದೇನೆ ದೆಹಲಿಯಿಂದ ಬಂದು ಈ ಬಗ್ಗೆ ಮಾತನಾಡ್ತೇನೆ ಅಂತ ಹೇಳಿ ದೇವೇಗೌಡರು ತಮ್ಮ ಮೊದಲ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ ಭೇಟಿ ಮಾಡ್ತೇನೆ ಪಾರ್ಟಿ ಆಫೀಸ್ ಬಂದು ಭೇಟಿ ಮಾಡ್ತೇನೆ ಕೀಳು ಎಲ್ಲ ಪ್ರಶ್ನೆ ಜನ ಬಯಸಿದ್ರೆ ಕ್ಷಮೆ ಇರಲಿ ಜನ ಬಯಸಿದ್ರೆ ಕಾಂಗ್ರೆಸ್ ಸೇರ್ತೇನೆ ಅನ್ನೋ ಜಿಟಿ ದೇವೇಗೌಡರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸೇರೋದು ಜಿಟಿ ದೇವೇಗೌಡರ ಅಭಿಪ್ರಾಯ ಅವರಷ್ಟೇ ಅಲ್ಲ ಬಹಳ ಜನ ಬಿಜೆಪಿಯವರು ಕೂಡ ಇದನ್ನೇ ಕಾಯ್ತಿದ್ದಾರೆ ಅಂತ ಕನಕಪುರದಲ್ಲಿ ಡಿಸಿಎಂ ಕೆ ಶಿವಕುಮಾರ್ ಹೇಳಿಕೆ ನೀಡಿದ್ದಾರೆ ನೋಡೋಣ ಅವ್ರ ಅಭಿಪ್ರಾಯ ಅವರೊಬ್ಬರೇ ಅಲ್ಲ ಬಹಳ ಜನ ಬಿಜೆಪಿಯವ್ರು ಇದ್ದಾರೆ ನಾನು ಈಗ ಅವರೆಲ್ಲ ಬಿಜೆಪಿ ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕೆ ಆಯ್ತಿತ್ತ ಸೇರ್ಪಡೆ ನೋಡೋಣ ಅವ್ರ ಅಭಿಪ್ರಾಯ ಅವರೊಬ್ಬರೇ ಅಲ್ಲ ಬಹಳ ಜನ ಬಿಜೆಪಿಯವರು ಇದ್ದಾರೆ ನಾನು ಈಗ ಅವರೆಲ್ಲ ಬಿಜೆಪಿ ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಮ್ಮ ಕ್ಯಾಂಡಿಡೇಟ್ ಗೆಲ್ಲಕ್ಕಾಯ್ತಿತ್ತ ಕಾಂಗ್ರೆಸ್ ಬಾಗಿಲು ತಟ್ಟಾರ ಜೆಡಿಎಸ್ ಶಾಸಕ ಅನ್ನುವ ಅನುಮಾನ ಚನ್ನಪಟ್ಟಣದ ಬೈ ಎಲೆಕ್ಷನ್ ಫಲಿತಾಂಶದ ನಂತರದಲ್ಲಿ ಜೋರಾಗಿದೆ ತೆನೆ ಹೊರೆಯನ್ನ ಇಳಿಸ್ಲಿಕ್ಕೆ ಶಾಸಕ ಜಿ ಟಿ ದೇವೇಗೌಡರು ಸಿದ್ಧವಾದಂತಿದೆ ಮತ್ತೊಮ್ಮೆ ನಿಖಿಲ್ ಸೋಲಿನ ಬಗ್ಗೆ ಜೆಡಿಎಸ್ ಶಾಸಕರು ಸ್ಫೋಟಕ ಮಾತುಗಳನ್ನಾಡಿದ್ದಾರೆ ನಿಖಿಲ್ ಬದಲು ಕಾರ್ಯಕರ್ತರಿಗೆ ಟಿಕೆಟ್ ಅನ್ನ ಕೊಡಬೇಕಾಗಿತ್ತು ನಿಖಿಲ್ಗೆ ಟಿಕೆಟ್ ಕೊಡಬೇಕಿತ್ತು ಅನ್ನೋದೇನು ಇರಲಿಲ್ಲ ಅಂತ ಹೇಳಿ ರಿಪಬ್ಲಿಕ್ ನಡದ ಜೊತೆಯಲ್ಲಿ ಜಿ ಟಿ ದೇವೇಗೌಡರು ಮಾತನಾಡಿದ್ದಾರೆ ಕುಮಾರಸ್ವಾಮಿ ಸೋಲಿನ ಹೊಣೆಯನ್ನು ಹೊರಬೇಕು ಅಂತ ಕೂಡ ಇದೇ ಸಂದರ್ಭದಲ್ಲಿ ಮಾತನಾಡಿದ್ದಾರೆ ಹಿರಿಯ ಶಾಸಕ ಜಿ ಟಿ ದೇವೇಗೌಡ ಇಲ್ಲ ಅವತ್ತು ಹೇಳಿದ್ರು ನನಗೆ ಇಲ್ಲ ನಾವು ಗೆಲ್ಲಲ್ಲ ಯಾರನ್ನ ಹಾಕೋರು ಗೆಲ್ಲಲ್ಲ ಅಂತ ಹೇಳಿದ್ರು ನನಗೆ ಇಲ್ಲ ಇಲ್ಲ ನೀವಾಗನ್ಬೇಡಿ ಅನ್ಬೇಡಿ ಯೋಗೇಶನ್ಗಾರು ಕೊಡಿ ನಿಖಿಲ್ಗಾರು ಕೊಡಿ ಜೊತೇಲಿ ಇಟ್ಕೊಳ್ಳಿ ಯೋಗೇಶನ್ನ ಯೋಗೇಶ್ ಜೊತೇಲಿ ಇಟ್ಕೊಳ್ಳಿ ಅಂತ ಇಪ್ ಈ ಹೊರಡನ್ನ ಅವ್ರಿಗೆ ಹೇಳಿದ್ದೀನಿ ನಾನು ನನ್ನ ಜೊತೆ ಯಾವ ಬೈಲಿ ಯಾಕೆ ಹೇಳಿದ್ರು ಗೊತ್ತಿಲ್ಲ ನಾವು ಹೋಗ್ತಿರ್ಬೇಕ್ರೆ ನಾವು ಯಾರು ಹಾಕೋರು ಗೆಲ್ಲಲ್ಲ ಆ ಕ್ಷೇತ್ರ ನಾವು ಗೆಲ್ಲಲ್ಲ ಅಂತ ಹೇಳಿದ್ರು ನನಗೆ ನನಗೆ ಹೇಳಿದ್ದಾರೆ ಅವರು ಆದರೂ ನಿಖಿಲ್ನೇ ಹಾಕ್ಬೇಕು ಹಾಕಿದ್ರು ಒಬ್ಬ ಕಾರ್ಯಕರ್ತನ ಹಾಕ್ಬೋದಾಗಿತ್ತು ಸೋಲೋದು ಗೆಲ್ಲೋದು ಬೇರೆ ನಿಖಿಲ್ಗೆ ಹಾಕ್ಬೇಕು ಅಂತೇನು ಇರಲಿಲ್ಲ ಹಾಕಿದ್ರು ಯಾಕೆ ಹಾಕಿದ್ರು ಏನು ಇವೆಲ್ಲ ಅವರೇ ಹೇಳಬೇಕು ಯೋಗೇಶ್ವರ ಆ ಕ್ಷೇತ್ರದಲ್ಲಿ ಸೋತು ಗೆದ್ದು ಮಂತ್ರಿಯಾಗಿ ಎಷ್ಟೇ ಆದರೂ ಅವ್ರ ಕ್ಷೇತ್ರ ಅವ್ರಿಗೆ ನೆಲೆ ಇರುತ್ತೆ ಯೋಗೇಶ್ಗೆ ವರ್ಗಾರು ಕೊಡ್ಬೋದಿತ್ತು ಗೆಲ್ತಿದ್ರು ಯೋಗೇಶ್ಗೆ ಇವ್ರ ಜೊತೇಲಿ ಇಟ್ಕೊಂಡು ಮಾಡಿದರು ಇವರೇ ಗೆಲ್ತಿದ್ರು ಆ ಚುನಾವಣೆ ಇಲ್ಲ ಪ್ರಚಾರಕ್ಕೂ ಹೋಗ್ಲಿಲ್ಲ ಸರ್ ಹಾಂ ಪ್ರಚಾರಕ್ಕೆ ಹೋಗಲಿಲ್ಲ ನೀವು ಮಾರೇ ಎಟ್ ಸತಿ ಹೇಳಿ ನಾನು ನನ್ನ ಕರೆದೇ ಇಲ್ಲ ಮಾರೇ ಒಬ್ಬರು ಪಕ್ಷನೂ ಕರೀಲಿಲ್ಲ ಈಗ ನಿಖಿಲ್ ಜೊತೆ ಸದಸ್ಯತ್ವ ನೋಂದಾಣ ಮಾಡೋಕ್ಕೆ ಬಂದಿದ್ದಾಗ ನಿಖಿಲ್ ಕರೆದ್ರು ಸುರೇಶ್ ಬಾಬು ಅವರೆಲ್ಲ ಬಂದಿದ್ದರು ಆ ಸಭೆಗೆ ನಾವು ಹೋಗಿದ್ದೆ ಈ ಚುನಾವಣೆ ಕರೆದಿ ಹೋಯ್ತಿಲ್ವ ನಾನು ನೀ ನಿಖಿಲ್ ಅವ್ರ ಅಭ್ಯರ್ಥಿಯಾಗಿಯೇ ಆಗಲಿ ಅನಿತಾ ಕುಮಾರಸ್ವಾಮಿಯವರೇ ಆಗಲಿ ಎಚ್ ಡಿ ಕುಮಾರಸ್ವಾಮಿಯವರಾಗಲಿ ಎಚ್ ಡಿ ದೇವೇಗೌಡರಾಗಲಿ ನಮ್ಮ ಪಕ್ಷದ ಯಾವೊಬ್ಬ ನಾಯಕನೂ ಕೂಡ ನೀವು ಬರಬೇಕು ಬನ್ನಿ ಅಂತ ಫೋನಲ್ಲಿ ದೂರವಾಣಿಯಲ್ಲೂ ಇಲ್ಲ ಬಂದೂ ಕರೀಲಿಲ್ಲ